ಜೆ ಸಿ ಪಿ ಚಂದ್ರು ಅವರ ಅಭಿಮಾನಿಗಳ ಬಳಗದಿಂದ ಈ ಒಂದು ಅನ್ನದಾನ ಏನು ನಾವು ಹಾಸನಾಂಬೆ ದೇವಿಗೆ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ನಾವು ಯಾ ಹೊಟ್ಟೆ ಹಸ್ಕೊಂಡಿರಬಾರ್ದು. ಯಾವುದೇ ರೀತಿಯ ಒಂದು ಪೂಜೆ ಪುರಸ್ಕಾರ ಮುಗಿದ ನಂತರ ಬಂದು ಇಲ್ಲಿ ಊಟ ಮಾಡಿ, ನೀರನ್ನು ಉಚಿತ ಕೊಡ್ತಾ ಇದ್ದೀವಿ, ಊಟನೂ ಉಚಿತ ಕೊಡ್ತಾ ಇದ್ದೀವಿ, ಬಿಸಿ ಬಿಸಿ ಪಲಾವ್ ಕೊಟ್ಟು ಅವ್ರಿಗೆ ಅವರಿಗೆ ತೃಪ್ತಿ ಪಡಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣಕರ್ತರಾದ ನಮ್ಮ ಜೆ ಸಿ ಪಿ ಚಂದ್ರು ಅವರು ಇದಕ್ಕೆ ಪ್ರತಿಯೊಂದು ಸಹಕರಿಸಿ ಎಲ್ಲ ಒಂದು ರೀತಿಯ ಅವ್ರು ಬಂದು ಪ್ರತಿಯೊಂದು ಸಹಕರಿಸಿರುವಂಥ ಜನ ಅಂದರೆ ನಮ್ಮ ಜೆ ಸಿ ಪಿ ಚಂದ್ರು ಮತ್ತು ಈಕ್ವಲ್ ಫೌಂಡೇಶನ್ ಅವ್ರ ಮುಖಾಂತರನೇ ನಾವು ಇದನ್ನೆಲ್ಲ ಊಟ ಎಲ್ಲ ಸರಬರಾಜು ಮಾಡಿ ಪ್ರತಿಯೊಬ್ಬರು ಹೊಟ್ಟೆಸ್ತಿರೋಂಥ ಜನಗಳಿಗೆ ನಾವು ನೀಟಾಗಿ ಅವರಿಗೆ ಅವ್ರ ಸೇವೆಯಲ್ಲಿ ತೊಡಗಿದ್ದೀವಿ. ನಾವು ಒಬ್ಬರಲ್ಲ ಇಬ್ಬರಲ್ಲ, ಸುಮಾರು ಒಂದು ಐವತ್ತು ಐವತ್ತೈದು ಜನ ಇದೇ ಕೆಲಸಕ್ಕೆ ನಿಂತು ಪ್ರತಿ ಪ್ರತಿ ಎರಡು ದಿವಸಕ್ಕೊಮ್ಮೆ ನಾವು ಈಗ ಈ ಅನ್ನದಾನವನ್ನು ನಾವು ಪೂರ್ಣಗೊಳಿಸ್ತಾ ಇದ್ದೀವಿ. ಮೊಹಮ್ಮದ್ ಸೊಹೇಲ್.
ರಿಯಾನ್ ಅಂತ ಈಕ್ವಲ್ ಫೌಂಡೇಶನ್ ಇಂದ ಒಂದು ನಾವು ಅನ್ನ ಹಂಚೋ ಕಾರ್ಯಕ್ರಮ ಮಾಡಿದ್ದೀವಿ. ನಿನ್ನೆ ಕೂಡ ನೀವು ನೋಡ್ದಂಗೆ ನಾವೆಲ್ಲ ಹಂಚಿದ್ವಿ. ಅದಕ್ಕೆ ಜೆ ಸಿ ಪಿ ಚಂದ್ರಣ್ಣ ಅವರು ನಮಗೆ ಫೋನ್ ಮಾಡಿ, ನಾನು ನನ್ನ ಕೈಲಾದಷ್ಟು ನಾನು ಎಷ್ಟು ಎಷ್ಟು ದಿನ ಆಗುತ್ತೆ ನಾನು ಸಹಾಯ ಮಾಡ್ತೀನಿ ಅಂತ ಅವರು ಸಲ್ಮಾನ್ ಅಣ್ಣಂಗೆ ಉಮರ್ ಅಣ್ಣಂಗೆಲ್ಲ ಹೇಳಿ ಬರೋರ್ಗೂ ಎಲ್ಲರಿಗೂ ಊಟ ಮಾಡಿಸಿ ಅಂತ ಹೇಳಿ ಇವತ್ತು ಇವತ್ತು ಕೂಡ ಮಾಡಿದ್ದೀವಿ. ಇನ್ನು ಮುಂದೆನೂ ಮಾಡಬೇಕು ಅಂತ ಐನೂರಿಂದ ಐನೂರ ಐವತ್ತು ಜನ, ಆರುನೂರು ಜನ ಮೋಸ್ಟ್ಲಿ ಆಲ್ ತರಿಸಿದ್ದೀವಿ. ನೀರು ಬಾಟ್ಲು ಎಲ್ಲ ತರಿಸಿದ್ವಿ, ಮಾಡ್ತಾ ಇದ್ದೀವಿ ಸರ್. ಇವತ್ತು ಎರಡನೇ ದಿನ ಸರ್. ಇನ್ನು ನೋಡ್ತಾ ಇದ್ದೀರಾ ನೀವೇ ಜನಗಳು ಬರ್ತಾ ಇರೋದು, ಅವ್ರು ಕೊಡ್ತಾ ಇರೋ ಪ್ರೀತಿ ನಾವು ಇನ್ನೂ ಮಾಡಬೇಕು ಅಂತ ನಮಗೆ ಇದಾಗ್ತಾ ಇದೆ. ಚಂದ್ರಣ್ಣನು ಹೇಳಿದ್ದಾರೆ ಮುನ್ ಮುಂದಿನ ಮಾಡಿ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಚಂದ್ರಣ್ಣ ಅವರು ಸಹಕರಿಸ್ತಿ ಸಹಕರಿಸ್ತಾ ಇದ್ದಾರೆ.
ಕಸ ಎಲ್ಲ ಆಟೋ ಇದೆ, ಆಟೋ.